ಇನ್ನೊಂದು ಕ್ವಶನ್ ಆಲ್ಮೋಸ್ಟು ಕರ್ನಾಟಕದ ಎಲ್ಲರ ಮೈಂಡಲ್ಲೂ ಬಂದಿರುತ್ತೆ ಸರ್. ಏನಪ್ಪ ಅಂತಂದರೆ, ಇಲ್ಲಿವರೆಗೂ ಸೈಲೆಂಟ್ ಆಗಿದ್ರು, ಸುಮಾರು ತಿಂಗಳುಗಳಿಂದ ಕಾಂಟ್ರವರ್ಸಿಗಳೇನು ಅಷ್ಟೇ ಕಾಣಿರಲಿಲ್ಲ ದರ್ಶನ್ ಸರ್ದು. ಆದರೆ ಕಾಟೇರ ಸಕ್ಸಸ್, ಐವತ್ತನೇ ದಿನದ ಸಕ್ಸಸ್ಸು ಅಂತ dboss ಅವರು ಮೈಕ್ ಹಿಡ್ಕೊಂಡು ನಿಂತ್ಕೊಂಡಾಗ ಸ್ಟಾರ್ಟ್ ಆದೋ. ಯಾಕೆ ಸರ್ ಸಹಿಸ್ಕೊಳ್ಳಲ್ವಾ ಸರ್? ಏನಾಗಿದೆ ಸರ್?
ಮಕ್ಳಿಗೆ ಇರುವೆ ಬಿಟ್ಟಂಗೆ ಆಗಿರುತ್ತೆ ಸರ್, ಅವ್ರಿಗೆ ಇರುವೆ ಬಿಟ್ಟಂಗೆ ಆಗಿರ್ತದೆ.
ಹ್ಞೂ
ಹೆಂಗೆ ಸಹಿಸ್ಕೋತಾರೆ ಹೇಳಿ ಸರ್? ಫಸ್ಟು ಒಬ್ಬ ಮಾನವೀಯತೆ ಇರೋ ಮನುಷ್ಯ ಆದರೆ ಸರ್, dboss ಅವ್ರದ್ದಾಗಲಿ ಸರ್, ಕನ್ನಡದಲ್ಲಿರುವಂಥ ಯಾವುದೇ ಸುದೀಪ್ ಸರ್ದಾಗಲಿ ಅಥವಾ ಯಾವುದೇ ನಟರ ಸಿನಿಮಾ ಸಕ್ಸಸ್ ಆದರೆ ಸರ್, ಇದೇ K G F cinema sir, Yash ಅವ್ರದ್ದು ಕೇಳ್ತಾರೆ ಸರ್ ನಿಮಗೆ ಆ ಟೈಮಲ್ಲಿ ಯಾವುದೋ ಒಂದು ದೊಡ್ಡ ಸಿನಿಮಾ ರಿಲೀಸ್ ಆಗಿರುತ್ತೆ, ಕೆ ಜಿ ಎಫ್ ಅಥವಾ ಇದು ಅಂತ ಬಂದಾಗ dboss ಅವ್ರು ಏನು ಹೇಳ್ತಾರೆ ಗೊತ್ತಾ ಸರ್? ಕೆ ಜಿ ಎಫ್ ನಮ್ಮ ಸಿನಿಮಾ ಅಮ್ಮ, ಜೊತೆಗೆ ದರ್ಶನ್ ಸರ್ ಪಕ್ಕ ಯಶ್ ಸರ್ ಯಾವುದೋ ಕೆಲವೊಂದು ಕಡೆ ಇದ್ದಾಗ ನಮ್ಮ ಹೀರೋ ಅಂತಾರೆ ಸರ್. ಯಶ್ ಸರ್ಗೆ ಮಾತ್ರ ಅಲ್ಲ ಸರ್, ಹೊಸ್ದಾಗಿ ಸಿನಿಮಾ ಮಾಡ್ತಾ ಇರೋ ಯಾವುದೇ ಒಬ್ಬ ನಟ ಹೋದರೆ ಹೀರೋ ಬನ್ನಿ ಹೀರೋ, ಡೈರೆಕ್ಟ್ರೆ ಬನ್ನಿ ಡೈರೆಕ್ಟ್ರೆ,
ಹೌದು.
ಯಾವ ಯಾರು ಮಾಡ್ತಾರೆ ಸರ್? ಸರ್ ರೀಸೆಂಟಾಗಿ ಚಿಕ್ಕಣ್ಣ ಸರ್ ಅವ್ರ ಸಿನಿಮಾನೇ ನೋಡಿ ಸರ್, ತಗೊಳ್ಳಿ ಸರ್. ಸರ್ ಫ ಇವಾಗ ಅವ್ರದ್ದು ಕೆ ಶಫಿ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರಲ್ಲ ಸರ್, ಎಂಥ ಕಲಾವಿದರು ಸರ್. ಸರ್ ಯಾರ್ದು ಬೇಡ ಸರ್, ಬೇರೆಯವ್ರದ್ದೆಲ್ಲ ತೊಗೊಂಡ್ರೆ ತಪ್ಪಾಗ್ಬಿಡ್ತದೆ. ನಾವಿವಾಗ ಅವ್ರ ಜೊತೆ ಸ್ವಲ್ಪ ಟ್ರಾವೆಲ್ ಮಾಡಿ, ಇತ್ತೀಚೆಗೆ ಟ್ರಾವೆಲ್ ಮಾಡೋದ್ರಿಂದ ಗೊತ್ತು ಸರ್, ತುಂಬ ಹತ್ರದಿಂದ ನೋಡ್ಬಿಟ್ಟಿದೆ ಸರ್ ವಿನೋದಣ್ಣ ಸರ್. ಟೈಗರ್ ಅನ್ನೋ ಪದಕ್ಕೆ ನಿಜವಾಗ್ಲೂ ಅಡ್ಜಸ್ಟಬಲ್ ಪರ್ಸನ್ ಸರ್. ಅವ್ರದ್ದು ಬಾಡಿ ಇರ್ಬೋದು, ಅವ್ರು ತೊಗೊಳ್ಳೋಂಥ ರಿಸ್ಕ್ಗಳಿರ್ಬೋದು, ಅವ್ರು ಮಾಡೋಂಥ ಕೆಲಸ ಇರ್ಬೋದು, ಒಂದೊಂದು ಸಿನಿಮಾಗಿರೋ ವೇರಿಯೇಷನ್ ಇರ್ಬೋದು. ಲಂಕಾಸುರದಲ್ಲಿ ಆ ಏರು, ಆ ಬಿಯರ್ಡು, ಬಾಡಿ, ಫೈಟ್ಗಳು, ಯೋ ಇಂಥವ್ರಿಗೂ ಐವತ್ತು ಕೋಟಿ ಹಾಕೋ ಲೆವೆಲಿಗೆ ಸಿನಿಮಾ ಮಾಡೋ ಲೆವೆಲಿಗೆ ಶಕ್ತಿ ಕೊಡೋಣ ಫಸ್ಟು. ಎಂಥ ಒಳ್ಳೆ ಮನುಷ್ಯ ಗೊತ್ತಾ ಸರ್ ಆ ವ್ಯಕ್ತಿ ಬಗ್ಗೆ ಸರ್. ಇವಾಗ ತರುಣಣ್ಣ ಒಂದು ಸಾಂಗ್ ಮಾಡಿದ್ದಾರೆ ವಿನೋದಣ್ಣ ಮತ್ತು ಡಿ ಬಾಸ್ಗೆ,
ಹ್ಞೂ
ಜೀವಕ್ಕೆ ಜೀವ ಕೊಡ್ತೀನಿ ನಾನು ಅಂದ್ಬಿಟ್ಟು, ಅವ್ರಿಗೆ ಹೇಳಿ ಮಾಡಿಸ್ದಂಗೆ ಐತೆ ಸರ್ ಆ ಸಾಂಗ್.
ಹ್ಞೂ ಹ್ಞೂ
ಫಸ್ಟು ನಮ್ಮ ಸರ್ ಅದೇ dboss ಗುಣ ನೋಡಿ ಸರ್, ವಿನೋದಣ್ಣ ಇರ್ಬೋದು, ಧನ್ವೀರಣ್ಣ ಇರ್ಬೋದು, ಯಶಸ್ಸಣ್ಣ ಇರ್ಬೋದು, ಪ್ರಜ್ವಲ್ ಅಣ್ಣ ಇರ್ಬೋದು, ಅವ್ರ ಸುತ್ತ ಓದೋರು ಇರ್ಬೋದು, ಧರ್ಮಕೀರ್ತಿ ಅಣ್ಣ ಇರ್ಬೋದು, ಇನ್ನು ಎಷ್ಟೊಂದು ಜನ ಸರ್.
ಧರ್ಮ ಕೀರ್ತಿ ಸರ್ ಆಗಿ. ಹ್ಞೂ ಇನ್ನು ಹೌದು.
ಆಮೇಲೆ ಅದ್ರ ಮಧ್ಯೆ ಟೈಮ್ ಪಾಸ್ ಅವ್ರ ಹೆಸ್ರು ಬಳಸ್ಕೊಂಡು ಬೆಳೆದಿರೋರು ಇರ್ಬೋದು ಅಲ್ವಾ ಸರ್? ಅವ್ರೊಂದು ಮಾತು ಸರ್, ಒಂದೇ ಒಂದು ಮಾತು, ನೋಡಪ್ಪ ಈ ಸಿನಿಮಾ ಒಳ್ಳೇದಾಗಲಿ ಅಂತ ಒಂದು ಬೈಟ್ ಕೊಟ್ಟರು ಅಂದರೆ ಆ ಸಿನಿಮಾ ಥಿಯೇಟ್ರ್ ಹತ್ರ ಹೌಸ್ಫುಲ್ ಆಗಿರುತ್ತೆ ಸರ್. ಯಾರು ಸರ್ ಮಾಡ್ತಾರೆ? ಅವ್ರ ಮಾತನ್ನು ಅಷ್ಟು ಚಾಚು ಚಪ್ ಚಾ ಒಂದು ಸೆಕೆಂಡು ಬಿಡದೆ ಪಾಲ್ಸಂತ ಅಭಿಮಾನಿಗಳಿದ್ದಾಗ ಬೇರೆಯವ್ರಿಗೂ ಒಳ್ಳೇದಾಗಲಿ, ಇವ್ರ ಸಿನಿಮಾನೂ ನೋಡಿ, ಇವ್ರ ಸಿನಿಮಾನೂ ನೋಡಿ. ಆಮೇಲೆ ಅಭಿಷೇಕ್ ಅಣ್ಣ ಸರ್, ಅಭಿಷೇಕ್ ಅಂಬರೀಷ್ ಅಣ್ಣ ಸರ್, ಅವತ್ತು ದರ್ಶನ್ ಸರ್ ಬೆಳೆಯುವಾಗ ಅಂಬರೀಷ್ ಅಪ್ಪಾಜಿಯವರು ಸಪೋರ್ಟ್ ಮಾಡಿದ್ರಂತೆ. ಇವತ್ತಿನ ಕಾಲದಲ್ಲಿ ನೆನ್ನೆ ಮಾಡಿದ ಋಣನೇ ಮರ್ತುಬಿಟ್ಟು ಇವತ್ತು ನಾಯಿಗಳ ಥರ ಬೊಗಳುವಂಥ ಟೈಮಲ್ಲಿ ಸರ್, ಇಪ್ಪತ್ತೈದು ವರ್ಷದ ಹಿಂದೆ ಬೆನ್ನೆಲುಬಾಗಿ ನಿಂತ ವ್ಯಕ್ತಿಗೆ ಇವತ್ತು ಅವ್ರ ಫ್ಯಾಮಿಲಿಗೆ ಒಬ್ಬ ಮಗನಾಗಿ ಬೆನ್ನೆಲುಬಾಗಿ, ಅದ್ರ ಜೊತೆಗೆ ತನ್ನ ಸುತ್ತ ಇರುವಂಥ ಪ್ರತಿಯೊಬ್ಬರಿಗೂ ಒಂದು ಮಾದರಿಯಾಗಿ, ಪ್ರತಿಯೊಬ್ಬರಿಗೂ ಸರ್ ನಿಜವಾಗ್ಲೂ ಅವ್ರ ಸುತ್ತ ಇರುವಂಥ ಎಷ್ಟೋ ಜನ ಸೆಲೆಬ್ರಿಟಿಗಳಿಗೂ ಸಮೇತ ನಿಜವಾದ ಅನ್ನದಾತರು ಅಂದರೆ dboss. ಎಲ್ಲಿ ಬೇಕಾದ್ರೆ ಎದೆ ಮುಟ್ಕೊಂಡು ಹೇಳ್ತೀನಿ, ಯಾರಾದರೂ ಇಲ್ಲ ಅಂತ ಹೇಳ್ಬಿಡ್ಲಿ ಸರ್. ಅವ್ರ ಬಾಯಲ್ಲಿ ಪದಗಳು ಬಂದರೆ ಸರ್ ಎಷ್ಟೋ ಜನ ಕಲಾವಿದರು ಹೊಟ್ಟೆನೂ ಸಮೇತ ತುಂಬುತ್ತೆ ಸರ್. ಇವತ್ತು ಕಾಟೇರ ಸಿನಿಮಾ ಬಂದಮೇಲೆ ಸರ್ ಥಿಯೇಟ್ರು ಸರ್ ಕನ್ನಡ ಇಂಡಸ್ಟ್ರಿಗೆ ಮತ್ತು ಹೀರೋಗಳಿಗೆ ಕಲಾವಿದರಿಗೆ ನಿರ್ಮಾಪಕರು ಅನ್ನದಾತ್ರೆ ಸರ್. ಆ ಅನ್ನದಾತ್ರಿಗೆ ಅನ್ನದಾತ್ರೆ ಯಾರು ಸರ್? ಕನ್ನಡಿಗರೇ ಸರ್, ಅಲ್ವಾ ಸರ್?
ಹೌದು
ನಿರ್ಮಾಪಕರು ಹೋಗ್ಬಿಟ್ಟು ಒಬ್ಬ ಸೆಲೆಬ್ರಿಟಿ ಕಾಸು ಹಾಕ್ತವ್ರೆ ಅಂದರೆ ಆ ಸೆಲೆಬ್ರಿಟಿಗಳನ್ನ ನಮ್ ಆ ಸೆಲೆಬ್ರಿಟಿಯಿಂದ ಇರುವಂಥ ಫಾಲೋವರ್ಸು ಇಂಪಾರ್ಟೆಂಟ್ ಆಗ್ತಾರೆ ಸರ್. ಸುಮ್ಮನೆ ಹೋಗ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಹಾಕಲ್ಲ ಸರ್. ಬರುತ್ತೆ, ಏ ಹೋಗ್ಬಿಡ್ಲಿ, ನಮ್ಗೆ ನಿಮ್ಮ ಹೆಸ್ರು ಇಂಪಾರ್ಟೆಂಟ್, ನೀವು ಇಂಪಾರ್ಟೆಂಟ್ ಅಂತ ಚೆಲ್ಲಲ್ಲ ಸರ್. ಅಂತ ಸರ್ ನಿರ್ಮಾಪಕರು ನಮ್ಮ ಬಾಸ್ ಎಷ್ಟು ಗೌರವ ಕೊಡ್ತಾರೆ ಗೊತ್ತಾ ಸರ್? ಒಂದು ಶೂಟಿಂಗ್ ಡೇಟು ಅಂದರೆ, ಒಂದು ಡೇಟ್ಸ್ಗಳಂದರೆ ಒಂದು ದಿನ ಎಕ್ಸ್ಟ್ರಾ ಶೂಟಿಂಗ್ ಆದರೆ ಅವ್ರದ್ದು ಎಷ್ಟೋ ದುಡ್ಡು ಖರ್ಚಾಗುತ್ತಲ್ಲ ಅಂದ್ಬಿಟ್ಟು ಸರ್ ಅಷ್ಟು ನೀಟಾಗಿ ಶೂಟಿಂಗ್ನ ಮುಗಿಸೋಂಥ ಏಕೈಕ ವ್ಯಕ್ತಿ ಸರ್. ಬೇರೆ ಸಲ ಬೇರೆ ಕೆಲವೊಬ್ರು ಬೇರೆಯವ್ರ ಬಗ್ಗೆ ನಾವು ಕೇಳಿದ್ದೀವಿ ಸರ್, ನಾವು ಕಣ್ಣಾರೆ ನೋಡಿದ್ದೀವಿ ಸರ್, ಇಂಡಸ್ಟ್ರಿಲಿ ನಾವು ಕೆಲಸ ಮಾಡಿದ್ದೀವಿ. ಅಂಥದ್ರಲ್ಲಿ ಅಂಥ ಒಬ್ಬ ಮಹಾನ್ ವ್ಯಕ್ತಿ ಬಗ್ಗೆ ದೇವರು ಅಂತ ದೇವಸ್ಥಾನ ಕಟ್ಟಿರೋ ಸರ್, ಅವ್ರಿಗೆ ನಮ್ಮ ದರ್ಶನ್ ಸರ್ ಕೆಟ್ಟದಾಗೆ ಕಾಣಿಸ್ತಿರ್ಬೋದು ಸರ್, ನಮಗೆ ದೇವರು ಸರ್. ನಮ್ಮ ದೇವ್ರಿಗೆ ಬೈದ್ರೆ ನಮಗೆ ಸಹಿಸ್ಕೊಳಕ್ಕಾಗಲ್ಲ ಸರ್. ನಾವು ಮಾನವೀಯತೆ ಬಿಟ್ಟು ಎಂಜಲ್ ಕಾಸಿಗೆ ಆಸೆ ಪಟ್ಟು ಹೆಂಗ್ ಬೇಕಂಗೆ ಬದಲಾಗಂಥ ಕ್ಯಾಟಗರಿ ಅವ್ರು ಅಲ್ಲ sir D boss fans. Time ಬಂದಾಗ ಅತ್ತೆ ಕೊಟ್ಟರೆ ಆರು ಆರು ಕೊಟ್ಟರೆ ಅತ್ತೆ ಕಡೆಗೆ, ಮೂರು ಕೊಟ್ಟರೆ ಸೊಸೆ ಕಡೆಗೆ ಅಂತ ಚೇಂಜ್ ಆಗೋ ಕ್ಯಾಟಗರಿ ಅಲ್ಲ ಸರ್ ಇದು. ಏನಿದೆ ಸರ್, ಯಾವತ್ತು ಬದಲಾಗದೇ ಇರುವಂಥ ಗುಂಪು ಸರ್. ನೋಡಿದ್ದೀವಿ ಸರ್ ನಾವು ಅವತ್ತಿನ ಕಾಲ, ನಾವು ಕಣ್ಣಾರೆ ನೋಡಿಲ್ಲ ಅಂದ್ರೂ ಕೇಳಿದ್ದೀವಿ. ಮಾ ಅವ್ರುಗಳು ಮಾಡಿರೋ ಸಿನಿಮಾಗಳು, ಅಂಬರೀಷ್ ಅಣ್ಣ ಇರ್ಬೋದು, ವಿಷ್ಣು ಸರ್ ಇರ್ಬೋದು, ಅಂಥವ್ರದ್ದು ನೋಡಿ. ಆಮೇಲೆ ಅಪ್ಪಾಜಿಯವರು ಅವರಿರ್ಬೋದು, ಎಲ್ಲರದು ನೋಡಿದ್ದೀವಿ ಸರ್. ಅವತ್ತಿನ ಕಾಲದಲ್ಲಿ ಅವರು ಏನು ಇವತ್ತಿಗೂ ಹಿರಿಯರಿಗೆ ಕೊಡೋ ಗೌರವ ಒಂದು ಸಲ ಸ್ಟೇಜ್ ಮೇಲೆ ಸರ್ ಯಾರು ಬೇಡ ಸರ್, ಮೊನ್ನೆ ಬರ್ಡೇ ಆದಾಗ ಅಲ್ಲಿ ಕೆಲಸ ಮಾಡ್ತಿರೋರಿಗೆ ಒಂದೊಂದು ಮೂಟೆ ಅಕ್ಕಿ ಕೊಟ್ಟರು ಸರ್.
ಹೌದೌದು ಹೌದು.
ಯಾರು ಕೊಟ್ಟವ್ರೆ ಸರ್? ಎಷ್ಟು ಜನ. ಆಮೇಲೆ ಓದಿಸೋ ವಿಚಾರಕ್ಕೆ, ಸ್ಟೂಡೆಂಟ್ಸ್ ವಿಚಾರಕ್ಕೆ ಕೇಳ್ತಾ, ಅದು ಯಾರೋ ಕೇಳ್ತಾರಲ್ಲ ಸರ್, ನಿನ್ನ ನಿನಗೆ ನಿನಗೆ ಅವನಿಗೆ ಇವನಿಗೆ ಅಂತ ಪದ ಬಳಕೆ ಮಾಡ್ತಾರಲ್ಲ ಸರ್, ಇವ್ರಿಗೆ ಯಾರು ಸರ್ ರೈಟ್ಸ್ ಕೊಟ್ಟಿದ್ದು? ಇವ್ರಿಗೆ ಏನಕ್ಕೆ ಸರ್ ನಾವು ಬೈ ನಾವು ರೆಸ್ಪೆಕ್ಟ್ ಕೊಡಬೇಕು
ಈಗ ಮೊನ್ನೆ ಮೊನ್ನೆ ದರ್ಶನ್ ಸರ್ ಒಬ್ಬ ಆಟೋ ಡ್ರೈವರ್ ಮಾತಾಡ್ತಾ ಇದ್ದಾರೆ, ನನಗೆ ಆಟೋ ಕೊಡ್ಸಿದ್ರಪ್ಪ ಕಷ್ಟ ಕಾಲದಲ್ಲಿ ಅವರು ಅಂದ್ಬಿಟ್ಟು.
ಸರ್? ಆ ಥರದ್ದು ಅದು ಒಂದು ಸರ್, ಆ ಥರದ್ದು ಎಷ್ಟೋ ಲಕ್ಷ ಸಾವಿರ ಲಕ್ಷ ಲಕ್ಷ ಆಚೆ ಬರ್ದಿರೋಂಥದ್ದು ಐತೆ ಸರ್.
ಹೌದು, ಆ ವಿಷಯ ಆ ವಿಷಯ ನನಗೆ ಗೊತ್ತಿರಲಿಲ್ಲ.
ಸರ್ ನಾನು ಸರ್ ನಾನು ಪ್ರೌಡಾಗಿ ಹೇಳ್ತೀನಿ ಸರ್, ನಾನು ಸಿನಿಮಾ ಮಾಡಬೇಕು ಅಂತ ಏಳು ವರ್ಷದಿಂದ ಇಂಡಸ್ಟ್ರಿಲಿ ಕನಸು ಕಟ್ಕೊಂಡು ಒಡ್ಡಾಡುವಾಗ ಯಾರೂ ಬಂದಿಲ್ಲ ಸರ್. ನಾನು ಬರೀ dboss ಅವ್ರ ಅಭಿಮಾನಿ, ಅವ್ರ ಎದೆ ಮೇಲೆ ಟ್ಯಾಟೂ ಇರೋದನ್ನು ಗುರುತಿಸಿ ಇವತ್ತು ಸಿನಿಮಾ ಮಾಡೋಕೆ ನಿಂತಿರೋರು ಅವ್ರ ಅಭಿಮಾನಿನೇ ಸರ್.
ಅವ್ರ ಅಭಿಮಾನಿನೇ ಸರ್. ನನ್ಗೆ ಏನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಸಿನಿಮಾ ಮಾಡ್ತೀನೋ ಬಿಡ್ತೀನೋ, ನನ್ಗೆ ಆ ಆ ಅಪ್ಪನ ಪ್ರೀತಿ ಮಾಡ್ತಿದ್ದೀನಲ್ಲ, ಆ ದೇವ್ರನ್ನ ನಾನು ನನ್ನ ಎದೆ ಮೇಲೆ ಇಟ್ಕೊಂಡು, ನನ್ನ ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ನಾನು ಪೂಜೆ ಮಾಡ್ತಿದ್ದೀನಲ್ಲ, ಸಾಕು ಸರ್, ಬೇರೆ ಇನ್ನೇನು ಬೇಡ ಸರ್. ಆ ತಾಕತ್ತೈತೆ ಸರ್ ಅವ್ರಿಗೆ. ಮತ್ತು ಇನ್ನೊಂದು, ಅದಕ್ಕೆ ದಯವಿಟ್ಟು ಎಲ್ಲ dboss ಫ್ಯಾನ್ಸ್ಗಳಿಗೂ ಕೇಳ್ತಾ ಇದ್ದೀನಿ ಈ ಮೂಲಕ, ನಿಮ್ಮ ಹತ್ರದಲ್ಲಿರುವಂಥ ಎಲ್ಲ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ನಮ್ಮ ಬಾಸ್ಗೆ ದೃಷ್ಟಿ ತೆಗೆಸ್ಬಿಡ್ರಿ. ಈ ಕೆಟ್ಟ ಹುಳುಗಳ ದೃಷ್ಟಿ ನಮ್ಮ ಬಾಸ್ಗೆ ಬೀಳದೇ ಇರಲಿ
ಓಕೆ, ಇನ್ನು ಕೊನೆಯದಾಗಿ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್. ಕೊನೆಯದಾಗ ಅಷ್ಟೇ ಸರ್, ಯಾರು ಏನೇ ಮಾಡಲಿ, ಯಾರು ಏನೇ ಬಾಸ್ ಹೇಳೋರೆ ಸರ್, ಯಾರು ಏನೇ ಮಾಡಲಿ, ಅವ್ರ ಮೇಲಿರೋ ಪ್ರೀತಿನ, ಅವ್ರ ಅಭಿಮಾನಿಗಳನ್ನ ಒಂದು ಒಂದು ಚೂರು ಸರ್, ನಮ್ಮ dboss ಅಭಿಮಾನಿಗಳದ್ದು ಮತ್ತು ದರ್ಶನ್ ಸರ್ದು ಸರ್, ಇದೊಂದು ಬ್ಲ್ಯಾಕ್ ಅಂದ್ಕೊಳ್ಳಿ ಸರ್. ಈ ಬ್ಲ್ಯಾಕಿಂದ ಜಸ್ಟ್ ನಾವು ಉಸಿರಾಡೋ ಉಸಿರು ಸಮೇತ ಆಚೆ ಹೋಗಲ್ಲ ಸರ್, ನೋ ಡೌಟ್. ಅದರಲ್ಲಿ ಅದರಲ್ಲಿ ಯಾವುದೇ ಕಾರಣಕ್ಕೂ ಸರ್ ನೋ ಡೌಟ್, ಇದನ್ನಂತೂ ಫಿಕ್ಸ್ ಆಗಿದ್ಬಿಡ್ಲಿ ಸರ್. ಯಾವುದೇ ಕಾರಣಕ್ಕೂ ಅವ್ರ ಮೇಲಿರೋ ಪ್ರೀತಿ ಅಭಿಮಾನನ ಕಮ್ಮಿ ಮಾಡೋಕ್ಕಾಗಲ್ಲ, ಅವ್ರನ್ನ ಅಳ್ಳಾಡ್ಸೋಕ್ಕೂ ಆಗಲ್ಲ ಸರ್. ಇನ್ನು ಜಾಸ್ತಿ ಆಗ್ತಾನೆ ಇರುತ್ತೆ. ಅವ್ರು ಮಾಡಿರೋ ದಾನ ಧರ್ಮ ಇರ್ಬೋದು, ಎಡಗೈಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು ಅಂತಾರೆ. ಎಷ್ಟು ಎಷ್ಟು ಸ್ಕೂಲ್ಗಳು ಓಪನ್ ಆಗವೆ, ಆಮೇಲೆ ಎಷ್ಟು ಥಿಯೇಟ್ರ್ಗಳು ಓಪನ್ ಆಗೈತೆ, ಆಮೇಲೆ ಎಷ್ಟು ಜನ ಇವತ್ತು ನೆಮ್ಮದಿಯಾಗಿದ್ದಾರೆ ಅವ್ರ ಹೆಸ್ರು ಹೇಳ್ಕೊಂಡು, ಅದನ್ನು ಫಸ್ಟು ತಿಳ್ಕೊಂಬಿಡ್ಲಿ ಸರ್, ಅಷ್ಟು ಸಾಕು ಸರ್. ಯಾವುದೇ ಕಾರಣಕ್ಕೂ ಯಾರು ಏನೇ ಅಂದ್ರೂ ಸರ್, ಇಲ್ಲಿ ಕೂತ್ಕೊಂಡು ತಿರುಪತಿ ತಿಮ್ಮಪ್ಪನ ಬಗ್ಗೆ ನಾವು ಏನು ಬೇಕಾದ್ರೂ ಮಾತಾಡ್ಬೋದು ಸರ್, ಹತ್ರ ಹೋಗಿ ಎದುರುಗಡೆ ನಿಂತ್ಕೊಂಡು ಮಾತಾಡೋ ಮೀಟ್ರ್ ಯಾರಿಗೂ ಇಲ್ಲ ಸರ್. ಇವತ್ತು ಭೂಮಿ ಮೇಲೆ ಅವತ್ತಿನ ಕಾಲದಲ್ಲಿ ದೇವರು ಪ್ರತ್ಯಕ್ಷ ಆಗೋದಂತೆ, ಇವತ್ತು ಭೂಮಿ ಮೇಲೆ ದೇವರು ಪ್ರತ್ಯಕ್ಷ ಆಗಲ್ಲ ಅನ್ನೋ ಒಂದು ರೀಸನ್ಗೆ ದೇವ್ರ ರೂಪದಲ್ಲಿ ಯಾರಾದರೂ ಒಬ್ಬರು ದೇವತಾ ಮನುಷ್ಯನ ಭೂಮಿ ಮೇಲೆ ಬದುಕಿದ್ದಾರೆ ಅಂದರೆ ಇಂಥವ್ರು ಮಾತ್ರ ಸರ್.
ಖಂಡಿತ ಅದು
ಅದು ಫಸ್ಟ್ ಮೈಂಡಲ್ಲಿರಲಿ. ನಿಮಗೆ ಅವ್ರು ಕೆಟ್ಟವ್ರ ಥರನೇ ಕಾಣಲಿ ಗುರು, ನೀವು ಕೆಟ್ಟವರು ಅಂತಲೇ ಅನ್ಕೊಳ್ರಿ dbossಗೆ. ಅಪ್ಪಿ ತಪ್ಪಿನ ಅವ್ರ ಬಗ್ಗೆ ಯಾರ್ಯಾರು ಪದ ಬಳಕೆ ರಾಂಗ್ ಆಗಿ ಮಾತಾಡ್ತಿದ್ದೀರಾ ನೆನಪಿರಲಿ, ಟೈಮ್ ಬಂದೇ ಬರುತ್ತೆ. ನಿಮ್ಗೆ ವಾರ್ನ್ ಮಾಡ್ತಿಲ್ಲ. ಆಮೇಲೆ ಇದಕ್ಕೂ ಹೇಳ್ಬಿಡ್ತಾರೆ ಸರ್ ಜೀವ ಬೆದರಿಕೆ, ಜೀವ ಬೆದರಿಕೆ ಅಂತ. ಇದು ಯಾವ್ದು ಸರ್ ಜೀವ ಬೆದರಿಕೆ? ಜೀವ ಬೆದರಿಕೆ ಹಾಕಿದ್ರೆ ಏನಕ್ಕೆ ಸರ್? ಮೀಡಿಯಾ ಮುಂದೆ ಬಂದ್ಬಿಟ್ಟು ಯಾರು ಜೀವ ಬೆದರಿಕೆ ಹಾಕ್ತಾರೆ ಸರ್? ನಾವು ಸ್ಟ್ರೈ dboss ಇರ್ಬೋದು, ಅವ್ರ ಫ್ಯಾನ್ಸ್ ಸ್ಟ್ರೈಟ್ ಫಾರ್ವರ್ಡ್ ಸರ್.
ಹೌದು, ಖಂಡಿತ.
ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡೋ ಮನ್ ಮನಸ್ಸೈತೆ. ಕ್ರಾಂತಿ ಟೈಮಲ್ಲಿ ನೋಡ್ಕೊಂಡಿದ್ದೀವಿ ಎಲ್ಲ ಥರದ್ದು. ನಮ್ಮ ಬಾಸ್ಗೆ ಸಾರಥಿ ಟೈಮಿಂದನೂ ಅವ್ರು ಬಂದು ಮೆಜೆಸ್ಟಿಕ್ ದಾರಿಯಿಂದನೂ ಎಲ್ಲೆಲ್ಲಿ ಎಲ್ಲೆಲ್ಲೆಲ್ಲ ತುಳಿದ್ರು, ಏನೇನು ಮಾಡಿದರು ಸರ್. ಬರೀ ವೀಕೆಂಡ್ ವಿತ್ ರಮೇಶಲ್ಲೇ ಬಾಸ್ ಒಂದ್ಸಲ ಇಂಟರ್ವ್ಯೂ ಕೂತಾಗ ಗೊತ್ತಾಗುತ್ತೆ ಸರ್ ಎಷ್ಟು ಜನಕ್ಕೆ ಏನೇನೆಲ್ಲ ಒಂದು ಲೆವೆಲ್ಲಿಗೆ ಗೊತ್ತಾಗೈತೆ. ಬಟ್ ಆದರೂ ಮುಚ್ಚಾಕ್ತಾರೆ, ಹೇಳ್ಬೇಡಿ ಹೇಳ್ಬೇಡಿ, ಏಯ್ ನಿಲ್ಸು ನಿಲ್ಸು ಅಂತ. ಅದವ್ರ ಗುಣ ಸರ್. ನಾನೇ ಐನೂರು ರೂಪಾಯಿ ಕೊಟ್ಟರೆ ಅದನ್ನು ವೀಡಿಯೋ ಮಾಡಿಬಿಟ್ಟು ಇರಲಿ ಸೇಫ್ಟಿಗೆ ಅಂತ ಇಟ್ಕೊಳ್ಳೋಂಥ ಕಾಲದಲ್ಲಿ ಅವ್ರು ಏನೇ ಮಾಡಿದ್ರು ಇನ್ನೊಬ್ಬರಿಗೆ ಸರ್, ಅವ್ರ ಸಿನಿಮಾ ವಿಚಾರ ಬಿಟ್ಟು ಅವ್ರು ಮಾಡಿದ ದಾನ ಧರ್ಮ ಯಾವತ್ತೂ ಆಚೆ ಹೇಳಿಲ್ಲ ಸರ್.
ಅಲ್ಲ, ಇದು ನಾ ಮೊನ್ನೆ ಒಬ್ಬ ಆಟೋ ಡ್ರೈವರ್ ಮಾತಾಡ್ತಾ ಇದ್ರು, ಇಬ್ಬರು ಹೆಣ್ಮಕ್ಳು, ಒಬ್ಬರು ಅಂಗವಿಕಲೆ, ಅದರಲ್ಲಿ ಅವರಿಗೆ dboss ಅವರು ಆಟೋ ಕೊಡಿಸಿ ಅವರ ಜೀವನಕ್ಕೆ ಒಂದು ಆಧಾರವಾದ ಆಧಾರವಾಗಿದ್ದಾರೆ.
ಹ್ಞೂ ಹ್ಞೂ
ಬಟ್ ಆ ಮ್ಯಾಟ್ರು ನನಗೂ ಕೂಡ ಗೊತ್ತಿರಲಿಲ್ಲ ಒಬ್ಬ ಮೀಡಿಯಾದವನಾಗಿ.
ಅಂದರೆ ಅಂಥ ಬೇಜಾನು ಹೆಲ್ಪ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗಿದೆ.
ಸರ್, ನಾನು ಒಂದೇ ಒಂದು ಕೇಳ್ತೀನಿ sir. S O V channel ಶಿವಲಿಂಗೇಗೌಡರವರು ಆ ಚಾನಲಲ್ಲಿ ಬಂದಂಥ ಕೆಲವೊಂದು ದುಡ್ಡನ್ನು ರೋಡ್ ಸೈಡ್ ಇರೋವಂಥವ್ರಿಗೆ ತನ್ನ ಹೆಸ್ರನ್ನ ಬಿಟ್ಟು, ತನ್ನ ತಂದೆ ತಾಯಿ ಹೆಸ್ರನ್ನ ಬಿಟ್ಟು, ತನ್ನ ಹೆಂಡತಿ ಮಕ್ಳ ಹೆಸ್ರನ್ನ ಬಿಟ್ಟು, ಅವ್ರ ಅವ್ರ ಬಳಗದವ್ರು ಎಲ್ಲರ ಹೆಸ್ರನ್ನು ಬಿಟ್ಟು, ಇನ್ಕ್ಲೂಡ್ ದೇವ್ರ ಹೆಸ್ರನ್ನ ಬಿಟ್ಟು ದರ್ಶನ್ ಸರ್ ಹೆಸರಲ್ಲಿ ಊಟ ಕೊಡಿಸ್ತಾರೆ. ಏನಕ್ಕೆ ಸರ್?
ಸರ್, ಅದು ಖಂಡಿತ ಇವತ್ತು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ತುಂಬ ಜನ ನಂಗೆ ಅಂತ ಇದ್ರು, ಯಾಕಪ್ಪ ನೀನು dboss ಅವರ ವೀಡಿಯೋಗಳಿಂದ ಬಂದಂಥ ದುಡ್ಡನ್ನು ಬಡವರಿಗೆ ಒಂದಷ್ಟು ಸಹಾಯ ಮಾಡಿದ್ಯಾ, ಊಟಕ್ಕೆ ಹೆಲ್ಪ್ ಮಾಡಿದ್ಯಾ, ಈ ರೀತಿ ಎಲ್ಲ ಕೇಳ್ತಾಯಿದ್ರು. ಕಾರಣ ಸರ್ ಅಂದರೆ ದರ್ಶನ್ ಸರ್ ಗುಣ ಏನಿದೆಯೋ ಅದರಲ್ಲಿ ಅವ್ರದ್ರಷ್ಟು ನನ್ನ ನಂದಿಲ್ಲ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಅವ್ರದ್ದು ನನಗೆ ಅವ್ರ ರೀತಿ ಆದರೂ ನಾವು ಬದುಕಬೇಕಲ್ಲ ಅನ್ನಿಸ್ತು. ಅದಕ್ಕೆ ಅವ್ರ ವೀಡಿಯೋಗಳಿಂದ ಏನು ಬರ್ತಾಯಿದ್ದು ದುಡ್ಡು, ಅವ್ರ ವೀಡಿಯೋಗಳನ್ನ ಜಾಸ್ತಿ ಮಾಡ್ತಾ ಇರ್ತೀನಿ, dboss ಅವರ ವೀಡಿಯೋಗಳನ್ನ ನನ್ನ ಚಾನಲ್ಲಿ. ಅದರಲ್ಲಿ ಬರ್ತದಲ್ವ ಯೂಟ್ಯೂಬಿಂದ ಒಂದಷ್ಟು ದುಡ್ಡು, ಅದರಲ್ಲಿ ಅದರಲ್ಲಿ ಸ್ವಲ್ಪ ಮಟ್ಟಿಗೆ dboss ಅವರ ರೀತಿಯೇ ಅವ್ರ ಹೆಸರು ಹೇಳ್ಕೊಂಡು ಇದು ಮಾಡ್ತಾಯಿದ್ದೆ ನಾನು.
ದರ್ಶನ್ ಸರ್ ಪ್ರೀತಿಸೋರ್ಗೆ ಸರ್, ದರ್ಶನ್ ಸರಲ್ಲಿ ಏನು ಕಲ್ತಿದ್ದೀರ ನೀವು ಅಂದರೆ ಇದೊಂದು ಉದಾಹರಣೆ ಸಾಕಲ್ವಾ ಸರ್?
ಹೌದು, ಖಂಡಿತ ಖಂಡಿತ ಖಂಡಿತ
ಅವ್ರಿಗೆಲ್ಲ ಆನ್ಸರ್ ಸಿಕ್ಕಿರುತ್ತಲ್ವಾ ಸರ್? ಅವ್ರ ಪರ್ಸ್ನಲ್ಲ ಬಿಟ್ಬಿಡಿ ಸರ್, ಪ್ರತಿಯೊಬ್ಬ ಮನುಷ್ಯನಿಗೂ ಪರ್ಸ್ನಲ್ ಇರ್ತದೆ.
ಖಂಡಿತ
ಅವ್ರ ಪರ್ಸ್ನಲ್ಲಿ ಅವರೊಬ್ರು ಮನುಷ್ಯನೇ, ಅವರೂ ಉಪ್ಪು ಖಾರ ತಿಂತಾರೆ. ಪರ್ಸ್ನಲ್ ವಿಚಾರನ ಬಿಟ್ಟು ಪ್ರಪಂಚಕ್ಕೆ ಅವ್ರನ್ನ ಪ್ರೀತಿಸೋರ್ಗೆ ಏನು ಹೇಳ್ಕೊಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್.
ಸತ್ಯ.
ಅವತ್ತು ಇವತ್ತು ನಮ್ಮ ಅತ್ತಿಗೆ ವಿಚಾರಕ್ಕೆ, ನಮ್ಮ ಬಾಸ್ ವಿಚಾರಕ್ಕೆ ಮೂಗು ತೋರ್ಸೋಕ್ಕೆ ಎಷ್ಟೇ ಜನ ಏನೇನೇ ಆಯುಧಗಳು ತಗೊಂಬಂದ್ರೂ ಒಂದು ಕೂದಲೂ ಕಿತ್ಕೊಂಡು ಹೋಗೋಕ್ಕಾಗಲ್ಲ, ನೆನ್ಪಿಟ್ಕೊಂಡ್ಬಿಟ್ರಿ, ಯಾವುದೇ ಕಾರಣಕ್ಕೂ ಆಗಲ್ಲ. ಆ ಟೆನಿಕ್ಯಾಸ್ಟ್ ಇವಾಗ ಏನು ಮಾತಾಡ್ತಿದ್ದಾರೆ ಪ್ರತಿಯೊಬ್ಬರು ಸಾರಿ ಕೇಳ್ತಾರೆ, ಬರ್ದಿಟ್ಕೊಂಬಿಡಿ ಸರ್. ಪ್ರತಿಯೊಬ್ಬರು ಸಾರಿ ಕೇಳ್ತಾರೆ, ನೋ ಆಪ್ಷನ್ ಅವ್ರಿಗೆ, ಹಾಗೆ ಆಗುತ್ತೆ. ಯಾಕಂದರೆ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲದೇನೆ, ಒಂದು ಶಕ್ತಿ ಬಗ್ಗೆ ಗೊತ್ತಿಲ್ಲದೇನೆ, ಆ ವ್ಯಕ್ತಿ ಬಗ್ಗೆ ಗೊತ್ತಿದ್ರೂ ಬೇಕು ಅಂತ ಚಿಲ್ಲರೆ ಕಾಸಿಗೆ ಎಂಜಲ್ ಕಾಸಿಗೆ ಮಾತಾಡೋ ಅಂಥವ್ರು ಎಲ್ಲರಿಗೂ ನಾವೆಲ್ಲ ಸುಮ್ಮನೆ ಇದ್ದೀವಿ ಅಂತಂದರೆ ಯಾವುದೇ ಕಾರಣಕ್ಕೂ ತಮಾಷೆ ಅಲ್ಲ, ಟೈಮ್ ಆನ್ಸರ್ ಮಾಡುತ್ತೆ. ಸೊ ದಯವಿಟ್ಟು ಎಲ್ಲರ ಹತ್ರ ಕೇಳ್ಕೊತಾ ಇರೋದಿಷ್ಟೇ, ನಿಮ್ಮ ಈ ಚಿಲ್ಲರೆ ಬುದ್ಧಿನ ಚಿಲ್ಲರೆ ಕಾಸು ಕೊಡೋರ ಹತ್ರ ಮಾತ್ರ ಇಟ್ಕೊಳ್ರಿ. ಟ್ರೂ ಆಗಿ ಒಬ್ಬ ವ್ಯಕ್ತಿನ, ಒಂದು ಶಕ್ತಿನ ಪ್ರೀತಿಸಿ ಪೂಜಿಸಿ ಇಲ್ಲಿ ದೇವಸ್ಥಾನ ಕಟ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೀವಿ, ಯಾವುದೇ ಕಾರಣಕ್ಕೂ ನೀವೇನು ಮಾಡೋಕ್ಕಾಗಲ್ಲ, ನೆನಪಿರಲಿ. Thank you so much sir.